ನಮಸ್ಕಾರ ಎಲ್ಲರಿಗೂ, ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಸ್ಪೆಷಲ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಅದೇನಂದ್ರೆ ಹೋಳಿ ಹುಣ್ಣಿಮೆ ಸ್ಪೆಷಲ್ ಜೋಳದ ಮುದ್ದೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಇದನ್ನು ಪ್ರತಿ ವರ್ಷ ನಾವು ಹೋಳಿ ಹುಣ್ಣಿಮೆಗೆ ಅಷ್ಟೇ ಮಾಡೋದು. ಹಂಗಿತ್ತಂದ್ರೆ ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡಿ, 4 ಗ್ಲಾಸ್ ಆಗಷ್ಟು ಜೋಳ ಅಂತ ತೊಗೊಂಡಿರ್ತದೆ. ರಾಶ್ ಆದಮೇಲೆ ಹೊಸ ಜೋಳ, ಹೊಸ ಗೋಧಿ, ಕಡಲೆ, ಶೇಂಗಾ ಏನು ಹೊಸದಿರ್ತದಲ್ಲ ಅದನ್ನೇ ತೊಗೊಂಡಿರ್ತೀವಿ ರೀ. ಈ ಜೋಳವನ್ನು ಕುಟ್ಬಿಟ್ಟು ತೊಗೊಂಡಿರ್ತದೆ ರೀ. ಕುಟ್ಟೆ ಅಂದ್ರೆ ಏನಾಗಿರ್ತದೆ, ಇದು ಪಾಲಿಶ್ ಆಗಿರ್ತದೆ. ಪಾಲಿಶ್ ಆಗಿ ಮೇಲಿನ ಸಿಪ್ಪೆ ಹೋಗಿರ್ತದೆ. 4 ಗ್ಲಾಸ್ ಜೋಳ, ಒಂದು ಬಟ್ಲಾಗಷ್ಟು ಇಲ್ಲಿ ಹಸಿರು ಹಸಿರು ಸಣ್ಣ ಕಾಣತ್ತಾವಲ್ರಿ ಅವು ಶೀತ್ನಿ ಜೋಳದಾವ್ರಿ. ಒಂದು 4 ಸ್ಪೂನ್ ಆಗಷ್ಟು ಕಡಲೆಕಾಳು, ಒಂದು 4 ಸ್ಪೂನ್ ಆಗಷ್ಟು ಗೋಧಿ ಅವನು ಪಾಲಿಶ್ ಮಾಡಿ ಹಾಕಿರ್ತಾವ್ರಿ. ಒಂದು 4 ಸ್ಪೂನ್ ಆಗಷ್ಟು ಅಂದ್ರೆ ಶೇಂಗಾನು ಹಾಕಿರ್ತಾರೆ ರೀ. ನೀವು ಶೇಂಗಾ ಕ್ವಾಂಟಿಟಿ ಅದು ಜಾಸ್ತಿ ಕಡಿಮೆನೂ ಮಾಡ್ಬೋದು ರೀ. ಈಗ ನೋಡಿ, ಅದು ಟೋಟ್ಲಾಗಿ 5 ಗ್ಲಾಸ್ ಆಗೈತೆ. ಒಂದು ಗ್ಲಾಸಿಗೆ 3 ಗ್ಲಾಸ್ ಆಗಷ್ಟು ನಾನು 15 ಗ್ಲಾಸ್ ಆಗಷ್ಟು ನೀರನ್ನು ಕುದಿ ಇಟ್ಕೊಂಡಿದ್ದೆ ರೀ. ಮತ್ತು ಈ ಜೋಳ ಕುಟ್ಟಿದ ಮೇಲೆ ಕೇರಿ ಮಾಡಿ ಎಲ್ಲನೂ ಸ್ವಚ್ಛ ಮಾಡಿ ತೊಗೊಂಡಿರ್ತದೆ ರೀ ಇದನ್ನು. ನೋಡಿ, ಆ ಸಿಪ್ಪೆ ಎಲ್ಲ ಏನು ಮಾಡಿರ್ತದೆ ನೀಟಾಗಿ ಕೇರ್ಬಿಟ್ಟು ತೊಗೊಂಡಿರ್ತೀವಿ ರೀ. ನೋಡಿ, ಒಟ್ಟು ನಾನು ಮೆಜರ್ಮೆಂಟ್ ಮಾಡಿ ಒಂದಕ್ಕೆ 3 ಅಂತ ಹೇಳಿ 15 ಗ್ಲಾಸ್ ನೀರನ್ನು ಹಾಕಿದ್ದೆ. ಇದಕ್ಕೆ 1 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಅಯ್ಯೋ ಕರೆಂಟ್ ಹೋಯ್ತ್ರಿ, ಸ್ವಲ್ಪ ಬೆಳಕು ಕಡಿಮೆ ಆಯಿತು. ಈಗ ಇದನ್ನು ಮುಚ್ಚಿ ಹೈ ಫ್ಲೇಮಲ್ಲಿಟ್ಟನೆ 1 ಸೀಟಿಯನ್ನು ತೊಗೋಬೇಕ್ರಿ. ಇದನ್ನು ಫಸ್ಟ್ 1 ಸೀಟಿ ಎದ್ದ ಮೇಲೆ ಆಮೇಲೆ ಲೋ ಫ್ಲೇಮ್ದಾಗಿಟ್ಟು ಕರೆಕ್ಟ್ ಟೈಮ್ ಹಚ್ಚಿ 1 ಅವರ್ ಇಡಬೇಕ್ರಿ. ನೀವು 1 ಅವರ್ ನೋಡಿಬಿಟ್ಟು ಇಟ್ಟು ಆಮೇಲೆ ಗ್ಯಾಸನ್ನು ಆಫ್ ಮಾಡ್ಬೇಕ್ರಿ. ಅವಾಗ ಅದು ಕರೆಕ್ಟಾಗಿ ಕುದಿರ್ತದೆ. ಈಗ ಇದು ಕುದಿಲ್ರಿ. ಇನ್ನೊಂದು ಕುಕ್ಕರ್ಗೆ ನೋಡಿ, ನಾನು ಸ್ಟೀಮ್ ಮೇಲೆ ಕುದಿಸೋ ಸಲುವಾಗಿ ಒಂದು 3 ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆಯನ್ನು ತೆಗೆದ್ಬಿಟ್ಟನೆ ಹಾಕಿದ್ದೀನಿ ನಾನು. 3 ಕ್ಯಾರೆಟು, ಆಮೇಲೆ ಒಂದು 3 ಗೆಣಸನ್ನು ಅದನ್ನು ತೊಳೆದ್ಬಿಟ್ಟು ಸಿಪ್ಪೆಯನ್ನು ತೆಗೆದ್ಬಿಟ್ಟನೆ ಹಾಕ್ತಾಯಿದ್ದೀನಿ ನೋಡಿರಿ. 3 ಬದನೆಕಾಯನ್ನು ಹಾಕ್ತಾಯಿದ್ದೀನಿ. ಆ ಬದನೆಕಾಯಲ್ಲಿ ಹುಳ ಎಲ್ಲ ನೋಡಿಬಿಟ್ಟನೆ ತೊಗೊಂಡಿದ್ದೀನಿ ರೀ ನಾನು. ಈಗ ಇದನ್ನು ಹೈ ಫ್ಲೇಮ್ದಲ್ಲಿಟ್ಟೇ ಒಂದು 5 ಸೀಟಿಯನ್ನು ಮಾಡಿ ತೊಗೋತೀನಿ ರೀ. ಅಂದರೆ ಅವು ಸ್ಟೀಮ್ ಮೇಲೆ ಕುದಿಬೇಕು ರೀ. ನೋಡಿ, ಇವನು ಕುದ್ದು ಸೀಟಿ ಬರಲಿ ರೀ. ನೋಡಿ, ಸಾಫ್ಟಾಗಿ ಕುದಿಬೇಕು ರೀ ಅವೆಲ್ಲ. ಈಗ ಇದು ನೋಡಿರಿ, 1 ಅವರ್ ಆದಮೇಲೆ ನಾನು ಕುಕ್ಕರ್ ಬಂದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಕುದಿರ್ತದೆ ರೀ ಅದೆಲ್ಲ ಕಾಳು. ನೋಡಿ, ತುಂಬಾ ಬಿಸಿ ಇರ್ತದಲ್ರಿ ಈಗ. ಈಗ ನೋಡಿ, ಈಗ ಇದೇನು ಕುದ್ದಿರ್ತದಲ್ಲ ನೋಡಿ, ಈಗ ಇದು ಕಾಳು ಕಾಳು ಕಾಣಕತ್ತದ ರೀ. ಈಗ ಇದನ್ನು ಬೇರೆ ಪಾತ್ರೆ ಒಳಗೆ ಹಾಕಿಬಿಟ್ಟು ಬಿಸಿಯಾಗಿರುವಾಗಲೇ ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿ, ಈಗ ಬಿಸಿ ಇದ್ದಾಗನೇ ಮ್ಯಾಶ್ ಮಾಡ್ರೆ ತುಂಬಾ ಸಾಫ್ಟ್ ಆಗಿಬಿಡ್ತದೆ ರೀ. ಇದನ್ನು ಈಗ ಬೇರೆ ಪಾತ್ರೆಗೆ ಹಾಕೋತೀನಿ ರೀ ನಾನು. ನೋಡಿ, ಮ್ಯಾಶರ್ಲೇ ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ತೊಗೋತೀನಿ. ನೋಡಿ, ನೀರನ್ನು ಕರೆಕ್ಟಾಗಿದ್ರಿ. ಅಂದರೆ ಒಂದು ಜೋಳಕ್ಕೆ ನಾನು 3 ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಇದನ್ನು ಯಾವಾಗಲೂ ಬಿಸಿ ಇರುವಾಗಲೇ ಮಾಡ್ಬೇಕ್ರಿ. ಆರದ ಮೇಲೆ ಏನಾಗ್ತದೆ, ಅವಾಗ ಅದು ಸಾಫ್ಟ್ ಆಗೋದಿಲ್ಲ ರೀ. ಅದು ಬಿಸಿ ಇರುವಾಗಲೇ ಮಾಡ್ರಂದ್ರೆ ನೀಟಾಗಿ ಮ್ಯಾಶ್ ಆಗಿ ಅದು ಜೋಳದ ಕಾಳೆಲ್ಲ ಸಾಫ್ಟ್ ಆಗಿಬಿಡ್ತಾವ್ರಿ ಅವ್ನು. ನೋಡಿ, ಇದನ್ನೆಲ್ಲನೂ ಮ್ಯಾಶ್ ಮಾಡಿಬಿಟ್ಟು ತೊಗೋತೀನಿ ರೀ ನಾನು ಇದನ್ನು.
ನೋಡಿ, ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಈಗ ಇದು ತುಂಬಾ ಬಿಸಿ ಅದ ರೀ. ಈ ಬಿಸಿ ಇರುವಾಗಲೇ ಇದಕ್ಕೇನು ಹಾಕಬಾರ್ದು. ಈಗ ಇದು ಏನಾಗಬೇಕಂದ್ರೆ ಕಂಪ್ಲೀಟಾಗಿ ಆರ್ಬೇಕ್ರಿ. ಇದು ಆರಿದ್ಮೇಲೆ ಉಳಿದಿರುವ ಸಾಮಗ್ರಿಗಳನ್ನ ನಾನು ಹಾಕ್ತೀನಿ. ಈಗ ಇದನ್ನು ಆರ್ಲಿಕ್ಕೆ ಬಿಡ್ತೀನಿ ರೀ. ನೋಡಿರಿ, ಈಗ ಇದು ಆರ್ಯದ್ರಿ. ಈಗ ಕಂಪ್ಲೀಟಾಗಿ ಚೂರು ಬಿಸಿ ಇರಬಾರ್ದು ರೀ, ನಾನು ಹೇಳ್ತಾ ಇದ್ದೀನಿ. ಕಂಪ್ಲೀಟಾಗಿ ಆರಿದ್ಮೇಲೆ ಹಾಕಬೇಕು. ಈಗ ಈ ಸ್ಟೀಮ್ ಮೇಲೆ ಕುದಿಸಿಟ್ಕೊಂಡಿರುವಂಥ ಗೆಣಸು, ಬದನೆಕಾಯಿ, ಗಜ್ರಿಕಾಯನ್ನು ಹಾಕ್ತಾಯಿದ್ದೀನಿ. ನೋಡಿ, ನಿಮಗೆ ಸ್ವೀಟ್ ಕಡಿಮೆ ಇಷ್ಟ ಅಂದ್ರೆ ಒಂದು ಗಜ್ರಿಕಾಯನ್ನು ಕಡಿಮೆನೂ ಹಾಕ್ರೆ ನಡೀತದೆ. ನೋಡಿ, ಈ ರೀತಿ ನೀಟಾಗಿ ಮ್ಯಾಶ್ ಮಾಡಿ ನೋಡಿರಿ, ಅದರೊಳಗೆ ಮಿಕ್ಸ್ ಮಾಡ್ಬೇಕು ರೀ ಇದನ್ನು. ನೋಡಿ, ಅದಕ್ಕೆ ನಾನು ಗೆಣಸು ಮತ್ತು ಗಜ್ರಿಕಾಯ್ದ ಸಿಪ್ಪೆ ತೆಗೆದ್ಬಿಟ್ಟನೆ ಹಾಕೀನಿ ರೀ ನಾನು. ನೋಡಿ, ಅದರೊಳಗೆ ಈ ಫಸ್ಟ್ ಏನು ವೆಜಿಟೇಬಲ್ಸನ್ನು ಕುದಿಸ್ಕೊಂಡಿವಲ್ಲ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ನೋಡಿ, ಎಲ್ಲ ಕಡೆ ವೆಜಿಟೇಬಲ್ಸ ನೀಟಾಗಿ ಮಿಕ್ಸ್ ಆಗಲ್ಲ ರೀ. ತುಂಬಾ ಜಿಗಿ ಇರ್ತದೆ ರೀ ಇದನ್ನು. ನೋಡಿರಿ, ಈಗಿದು ಮಿಕ್ಸ್ ಮಾಡ್ಕೊಂಡು ಇವತ್ತು ನಾವು ಹೋಳಿ ಹುಣ್ಣಿಮೆ ದಿನ ಹೋಳಿಗೆನೂ ಮಾಡ್ಕೊಂಡಿರ್ತೀವಿ ರೀ. ನಾನು ಇಲ್ಲಿ ಏನು ಮಾಡ್ಬೇಕಂದ್ರೆ ಎರಡು ದೊಡ್ಡ ಸೈಜದಂದ್ರೆ ಹೂರಣ ಜಾಸ್ತಿ ಹಾಕಿಡುವಂಥ ಎರಡು ಹೋಳಿಗೆಯನ್ನು ನಾವು ಇದ್ರೊಳಗೆ ಹಾಕ್ತೀವಿ ರೀ. ನೋಡಿರಿ, ದಪ್ಪ ನೋಡ್ರಿ ಗೊತ್ತಾಗತ್ತೈತೆ ಸೈಜ್ ಎಷ್ಟು ದಪ್ಪವ ಎಷ್ಟು ಹೋಳಿಗೆ ಅಂತ ಹೇಳಿ. ಅಂಥವು ದೊಡ್ಡ ಸೈಜದ ಎರಡು ಹೋಳಿಗೆಯನ್ನು ಮಾಡಿಬಿಟ್ಟು ಈ ಹೋಳಿಗೆನೂ ಕಂಪ್ಲೀಟಾಗಿ ಆರದ್ಮೇಲೆ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮುರಿದ್ಬಿಟ್ಟು ಹಾಕಿ ಇದನ್ನೂ ಮಿಕ್ಸ್ ಮಾಡ್ಕೋತೀವಿ ರೀ. ನೋಡಿ, ಪ್ರೊಸೀಜರ್ ತುಂಬಾ ಭಾಳ ಅದ ತನಕ ಹೋಗ್ಬೇಡ್ರಿ. ಭಾಳ ಇದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಇದನ್ನು ಪ್ರತಿ ವರ್ಷ ನಾವು ಯಾವಾಗ ಹೋಳಿ ಹುಣ್ಣಿಮೆ ಬರ್ತದೆ, ಯಾವಾಗ ತಿಂತೀವಿ ಅಂತ ಹೇಳಿ ಏನು ಮಾಡ್ತಿರ್ತೀವಿ, ವೇಟ್ ಮಾಡ್ತಿರ್ತೀವಿ. ಅಷ್ಟು ನೋಡಿ, ಅಷ್ಟು ಟೇಸ್ಟಿಯಾಗಿರ್ತದೆ ರೀ ಇದು. ನೋಡಿ, ಈ ರೀತಿ ಆ ಹೋಳಿಗೆನೂ ಮಿಕ್ಸ್ ಮಾಡ್ಬೇಕು. ಇದಕ್ಕೊಂದೇನೋ ಆ ಹೋಳಿಗೆ ಒಂದು ಸ್ವೀಟ್ ಟೇಸ್ಟ್ ಕೊಡ್ತದೆ ರೀ, ತುಂಬಾ ಚೆನ್ನಾಗಿರ್ತದೆ. ನೋಡಿ, ನಾನು ಎರಡು ಹೋಳಿಗೆನ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ಉಳಿದಿರೋ ಸಾಮಗ್ರಿಗಳನ್ನ ಹಾಕ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಉಪ್ಪು ಫಸ್ಟ್ ಎಷ್ಟು ಹಾಕ್ಕೊಳತ್ತೀನಿ ರೀ, ಆಮೇಲೇನು ಕಡಿಮೆ ಅನಿಸ್ರೆ ಇನ್ನೊಂದು ಸ್ವಲ್ಪ ನೋಡಿಬಿಟ್ಟು ಹಾಕೋತೀನಿ ರೀ. ನೋಡಿ, ನಾನು ಎರಡು ದೊಡ್ಡ ಗಡ್ಡಿ ಬೆಳ್ಳುಳ್ಳಿಯನ್ನು ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ ರೀ ನಾನು ಅದಕ್ಕೆ. ನೋಡಿ, ಇದು ಗುರೆಳ್ಳು ಪುಡಿ ರೀ, ಅಥವಾ ನಾವು ನಮ್ಮ ಉತ್ತರ ಕರ್ನಾಟಕದ ಕಡೆ ಕಾರೆಳ್ಳು ಪುಡಿ ಅಂತೀವಿ. ಕರಿ ಎಳ್ಳಲ್ಲ, ಕಾರೆಳ್ಳು ತಿನ್ನೋದು ಸಿಗ್ತದೆ. ಅದ್ರ ಹುರಿದ್ಬಿಟ್ಟು ಪುಡಿಯನ್ನು ಹಾಕ್ತೀವಿ ರೀ ನಾವು. 3 ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಕಡಿಮೆ ಅನಿಸ್ರೆ ಉಪ್ಪು ಖಾರನ ಅಡ್ಜಸ್ಟ್ ಮಾಡ್ಬೋದು ರೀ. ನೋಡಿ, ಇದಕ್ಕೆ ಫ್ರೆಶ್ಶಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಮತ್ತು ತೊಪ್ಪಲು ಉಳ್ಳಾಗಡ್ಡಿ ಅಥವಾ ಏನು ಸ್ಪ್ರಿಂಗ್ ಆನಿಯನ್ ಅಂತೀವಲ್ಲ ರೀ, ಎಳೆ ತೊಪ್ಪಲು ಉಳ್ಳಾಗಡ್ಡಿನ ಸಣ್ಣ ಕಟ್ ಮಾಡಿ ಹಾಕ್ಬೇಕು ರೀ. ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಮತ್ತು ಜಾಸ್ತಿ ಇತ್ತಂದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿ, ಭಾಳ ಕಡಿಮೆನೂ ಹಾಕ್ಬಾರ್ದು. ನೋಡಿ, ಫಸ್ಟ್ ಒಂದು ಅರ್ಧ ಕಪ್ ಆಗಷ್ಟು ಎಣ್ಣೆಯನ್ನು ಹಾಕ್ತೀನಿ ರೀ. ಇದು ವುಡ್ ಪ್ರೆಸರ್ ಶೇಂಗಾ ಎಣ್ಣೆ ಆದರೆ ನೀವು ಮನೇಲಿ ಡೈಲಿ ಯಾವ ಎಣ್ಣೆ ಯೂಸ್ ಮಾಡ್ತಿರಲ್ಲ ಅದೇ, ಇದೇನು ಬಿಸಿ ಮಾಡಿ ಹಾಕ್ತಾಯಿಲ್ಲ, ಹಾಗೆ ಹಸಿ ಎಣ್ಣೆಯನ್ನೇ ಹಾಕಿನೇ ಮಿಕ್ಸ್ ಮಾಡೋದ್ರಿ ಇದನ್ನು. ನೋಡಿ, ಈಗ ಇದನ್ನೆಲ್ಲನೂ ಮಿಕ್ಸ್ ಮಾಡಿದ್ರಿ ನೀಟಾಗಿ.
ಉಪ್ಪು, ಖಾರ, ಎಣ್ಣೆ ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ನನಗೆ ಇನ್ನೊಂದು ಸ್ವಲ್ಪ ಖಾರ ಕಡಿಮೆ ಅನ್ಸತ್ತಿತ್ತು. ನಾನು ಇನ್ನೊಂದು ಸ್ಪೂನ್ ಆಗಷ್ಟನ್ನು ಖಾರನ ಹಾಕ್ಕೊಂಡಿದ್ದೀನಿ, ಬಟ್ ಆ ಕ್ಲಿಪ್ಪು ಮಿಸ್ ಆಗಿದೆ ರೀ. ನೋಡಿ, ಈಗಿದು ನೀಟಾಗಿ ಮಿಕ್ಸ್ ಆಗಿದೆ ರೀ. ನೋಡಿ, ರಾಶ್ ಆದಮೇಲೆ ಹೊಸ ಜೋಳ ಗೋಧಿ ಬಂದಿರ್ತದಲ್ಲ, ಅದಾದ್ಮೇಲೆ ಫಸ್ಟ್ ಹಬ್ಬ ಅಂತ ಹೇಳಿ ಈ ರೀತಿ ಜೋಳ, ಗೋಧಿ, ಶೇಂಗಾ, ಕಡಲೆ ಎಲ್ಲ ಹೊಸದನ್ನೇ ಹಾಕಿ ಈ ರೀತಿ ಜೋಳದ ಮುದ್ದೆಯನ್ನು ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಇದನ್ನು ಈ ರೀತಿ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯವನ್ನು ನಾವು ಹಿಡಿತೀವಿ ರೀ. ಇದಕ್ಕೆ ಇನ್ನೊಂದು ಚೂರು ಎಣ್ಣೆ ಹಾಕಿಬಿಟ್ಟು ಕಲಸ್ಬಿಟ್ಟು ತಿಂತಾರೆ. ಮತ್ತು ಆ ಹೋಳಿ ಒಳಗೂ ಈ ಮುದ್ದೆ ಹೋಳಿಗೆಯನ್ನು ಇಟ್ಬಿಟ್ಟು ಸುಟ್ಬಿಟ್ಟು ನಾವು ಹೋಳಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ರೀ. ಮತ್ತು ಈ ರೀತಿ ನೋಡಿ, ಇಷ್ಟಿಷ್ಟು ರೌಂಡ್ ರೌಂಡ್ ಮುದ್ದೆ ಮಾಡಿ ನಾವು ಬಾಜು ಪಕ್ಕದ ಮನೆಯವ್ರಿಗೆ ಅಥವಾ ನೇಬರ್ಸ್ಗಳಿಗೂ ಕೊಟ್ಟು ಏನು ಮಾಡ್ತೀವಿ ರೀ, ಶೇರ್ ಮಾಡ್ತೀವಿ ರೀ. ಈ ಜೋಳದ ಮುದ್ದೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಒಂದು ಸಲ ಆದರೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.